Dhanraj dialogue ಮಳೆಗೆ ಚಪ್ಪಾಳೆಗಳ ಸುರಿಮಳೆ. ದೊಡ್ಡ ಮನೆಯಲ್ಲಿ ಕರಾವಳಿ ಪ್ರತಿಭೆ ಧನರಾಜ್ ಆಚಾರ್ ಸದ್ದು ಮಾಡ್ತಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಮೂಲಕ ನಕ್ಕು ನಗಿಸಿದ್ದ ಧನರಾಜ್ ಈಗ ದೊಡ್ಡಮನೆ ಮಂದಿಯ ಮೊಗದಲ್ಲಿ ನಗು ಮೂಡಿಸಿದ್ದಾರೆ. ಮಳೆ ಹುಡುಗ ಗೋಲ್ಡನ್ ಸ್ಟಾರ್ ನಟನೆಯ ಮುಂಗಾರು ಮಳೆ ಚಿತ್ರದ ಡೈಲಾಗ್ ಹೊಡೆದು ನಟ ಚಪ್ಪಾಳೆಗಿಟ್ಟಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಶೋವನ್ನೇ ಟ್ರೋಲ್ ಮಾಡಿದ್ದ ಧನರಾಜ್ ಬಿಗ್ ಮನೆಗೆ ಎಂಟ್ರಿ ಕೊಟ್ಟಾಗ ಕಿಚ್ಚ ಸುದೀಪ್ ಶಾಕ್ ಕೊಟ್ಟಿದ್ರು. ಬಿಗ್ ಬಾಸ್ನೇ ಟ್ರೋಲ್ ಮಾಡುವಷ್ಟು ಧೈರ್ಯನಾ ಅಂತ ನಟನನ್ನೇ ಪ್ರ್ಯಾಂಕ್ ಮಾಡಿ ಶಾಕ್ ಕೊಟ್ಟಿದ್ರು ಕಿಚ್ಚ. ಅದಾದ ನಂತರ ಮನೆಗೆ ಕಾಲಿಟ್ಟ ದಿನದಿಂದ ಮಿಮಿಕ್ರಿ ಮೂಲಕ ಮನೆ ಮಂದಿಯನ್ನ ರಂಜಿಸ್ತಿದ್ದಾರೆ. ಸದ್ಯ ಮುಂಗಾರು ಮಳೆ ಚಿತ್ರದಲ್ಲಿನ ಅದೇ ಹಾರ್ಟ್ ಅಂತಾರಲ್ಲ, ಅದಕ್ಕೆ ಕೈ ಹಾಕಿ ಪರ ಪರ ಕೆರ್ಕೊಬಿಟ್ಟಿದೀನಿ ಕಣ್ರಿ ಅಂತ ನಟ ಗಣೇಶ್ ಹೇಳಿದ ಆ ಫುಲ್ ಡೈಲಾಗ್ ಅನ್ನ ಹೇಳಿ ರಂಜಿಸಿದ್ದಾರೆ. ಮನೆ ಮಂದಿ ಕಡೆಯಿಂದ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದಾರೆ. ಕಾಮಿಡಿ ನಟ ಅಂತ ಧನರಾಜ್ರನ್ನ ಅಸಡ್ಡೆ ಮಾಡೋರಿಗೆ ಟಾಸ್ಕ್ ಅಂತ ಬಂದಾಗ ತಾನೆಂತ ಗಟ್ಟಿ ಸ್ಪರ್ಧೆ ಅನ್ನೋದನ್ನ ಅವರು ತೋರಿಸಿಕೊಟ್ಟಿದ್ದಾರೆ. ಸದ್ಯ ಸ್ವರ್ಗದಲ್ಲಿರುವ ಧನರಾಜ್ ಕೂಡ ತಮ್ಮ ತಂಡ ಮತ್ತು ಎದುರಾಳಿ ತಂಡ ನರಕಕ್ಕೆ ಠಕ್ಕರ್ ಕೊಡೋ ಸ್ಪರ್ಧಿನೇ ಆಗಿದ್ದಾರೆ. ಹಾಗಾದ್ರೆ ಫಿನಾಲೆಯ ಆ ಒಂದು ಕೈ ಇವರದ್ದು ಇರುತ್ತಾ ಅಂತ ಕಾದು ನೋಡ್ಬೇಕಿದೆ. Digital desk, Public Music.